ನಮ್ ಮಾತಿಗ್ ಮರ್ಯಾದೆ ಐತಿ ಅಂದ್ರ ಕುಂದ್ರ ತಮ್ಮ.
ಹೋಗ್ತನ್ ತಗೋನ. ನೀ ಈಗ ಮಾತ್ ಹೇಳಿದೆ ಅಂದ್ರ ನಾ ಹೋಗಾಕೆನ.
ಏ ಬಾಗುವ,
ದಾಟ ಹೊರಗ್ ದಾಟ
ಏ ಏ
ಹೋಗ್ಕನ ಅಣ್ಣ,
ನಾ ಹೇಳುದೇನ್
ವೈನಿ ದಾಟ ಅಂತ ಆಯ್ತು.
ಹೋಗ್ಕನ್ ಬಿಡ್ನ ಬಿಡ.
ಏ ತಮ್ಮ
ಹೋಗ್ಲಿ ಬೇಡ, ಹೋಗ್ಲಿ ಹೋಗ್ಲಿ ಬೇಡ ವೈನಿ, ಬ್ಯಾಡ ಆಕಿ.
ಹೇಳುದೇನ್ ಕೇಳಾತೈತಿಲ್ಲ
ಇನ್ ಜೀವನದಾಗ ನಮಗ್ ಬೇಡ ಬೇಡ ಅಂತ ಹೆಣ್ಣ ಬೇಡ, ಬ್ಯಾರೆದ್ ಅಂತ ಹೊತ್ತು ತೊಗೊಂಬರ್ನು ಒಟ್ಟ ಹಂತಕಿ ಬೇಡ ಬೇಡ. ಆಟ ಗಂಟೆಗೆ ಜಗಳ ಆಡ್ಕೋತ ಕೂತು ಈಗ ನೀ ಬ್ಯಾರೆ ತಗೊಂಡು ನನಗ್ ಬೇಡ. ನೀ ಆಟ ನೀವು ನನ್ನ ಇಬ್ರು ಬಿಟ್ಟು ನೀವು ದೂರ ಹೊಕ್ಕನಂದ್ರ ನನಗ್ ಒಟ್ಟ ಇದು ಜೀವನನ ಬೇಡ.
ತಮ್ಮ ಸಿಟ್ಟಿನ ಕೈಯಾಗ ಬುದ್ಧಿ ಕೊಡ್ಬೇಡ, ಗಪ್ಪ ಅಂದಿಡ ಸಮಾಧಾನ ತಗೋ.
ವಾಟ ಆಕಿ ಬೇಡ, ಹೋಗ್ಲಿ ಕೇಳಿ ಹೋಗ್ಕಲ್ ಹೋಗ್ಲಿ. ಆಯ್ತು, ತವ್ರ ಮನಿ ಹೋಗ್ತೀರ ತವ್ರ ಮನಿ ಹೋಗ್ಲಿ. ಏನ ನಡಿ, ನಾವು ಕುರಿ ಹೋಗೋಣ ನಡಿ. ಸುಳ್ಳ
ಯಾಕೆ ಹೇಳಪ್ಪ ಇವ್ರು ತಿಳಿಸಿ.
ಅವ್ರ ಅವ್ರ ಮಾತಾಡ್ಕೊಲ್ಲಿ ಅವ್ರ.
ನೋಡ, ನೀ ಮಾಡಿದ್ರ ಆಡಿ ಅದ ಬಾಂದ್ ಕುಟ್ನ ಒಂದಿರ ಸಮಾಧಾನಲೆ ಕರ್ಕೊಂಡ ಇಟ್ಕೊಂಡ. ಆ
ಅಯ್ಯ ನೀನ ನಾ ಏನ್ ಹೇಳಿಲ್ಲ ಅಕ್ಕಿಗೆ ಏನೋ ಅಂದೆ, ನಾನು ಹೊರಬೀಳ ಅಂದ್ರು ನಂಗೆ ಸಿಟ್ಟು ಬಂತು ಅದಕ್ಕನ್ನೆ. ಈಗ ನಾ ಸಂಭಾಳಿಸಿ ಹೇಳತ್ತನಿಲ್ಲ, ಹೇಳ್ರಿ ಕೇಳುವಳಕ್ ಹೊಂಟಾಳ, ಏನ್ ಮಾಡ್ಲಾ?
ಅಲ್ಲ, ನೀ ಎಲ್ಲ ಗಪ್ ಬಾಂದ್ ಕುಟ್ನ ಗಪ್ ಕರ್ಕೊಂಡ್ ಒಳಗ ಕರೆಲ್ಸ ಅಟ ವಾದ್ರ ಹೋವಾರು ಬರಿವಾತ ಕರೆದ್ರೆ ನಿನಗೇನ್ ಬ್ಯಾನ್ ಹಾಕ್ಯತ್ತ? ನೀ ಶೆಟ್ಟಿತ್ತಿದ್ದೇನ? ಅವ್ರ ಜೋಡಿ ಯಾಕೆ ಜಗಳ ತೆಗಿಯಾಕ ಹೋದ್ನಿ? ನಿಮ್ಮನ್ನ ಎಷ್ಟ್ ಕಾಲ್ ಮಾಡ್ಕೊಂಡ್ ಹೊಡ್ರು ನಾಚಿಗೆಲ್ಲ ನಿಮಗ.
ಹಾ ಎಲ್ಲಾ ಮುರ್ಕೊಂಡ್ ನನ್ ಮ್ಯಾಗ ಬಾನಿ, ನನ್ ಮ್ಯಾಗ ಮುರ್ಕೊಂಡ್ ಬೇಡ. ಅವ್ರ ಮಾಡಿದ್ರ ಹೋಗತೈತಿ, ನಾ ಮಾಡಿದ್ರ ಬರ್ತೈತಿ. ಅವ್ರ ಬಡದ್ರ ಬಡಿಸ್ಕೊತನ, ಬೇದ್ರ ಬೇಸ್ಕೋತನ. ಹಾ ಎಲ್ಲಾ ಮಾಡಿಸ್ಕೊಂಡ್ ನಾ ಇಲ್ಲೇ ಇರ್ತಾನೆ. ಎಲ್ಲಾ ಕುಡ್ಬೇರೆ ನನ್ನ ಮ್ಯಾಗ ಬಾ ನೀನು. ಅಕ್ಕಿ ಹೊಟ್ಟತಂಕ ಹಾರ್ಯಾಡೋದ್ರೆ ನೀನು ಬಾ. ಕುಂದ್ರಿಸೇ ನಾಟಕ ಇಲ್ಲಿ ಹೇಳತ್ತಿಲ್ಲ, ಕೇಳ್ಬೇಕಿಲ್ಲ. ಆ ಹುಡುಗ ಕೇಳವಲ್ಲ, ನೀನು ಅಕ್ಕಿ ಕೇಳವಲ್ಲ, ಏನ್ ಮಾಡ್ಬೇಕು ನಾವು? ಅವ್ರಿಬ್ರು ಸಿಟ್ಟಂದ್ ನನ್ನ ಮ್ಯಾಗ ಹಾಕನಿ. ಹಿಂಗ್ ಮಾಡಿ ಕಳ್ಸಿದ್ ನಮ್ ತವ್ರ ಮನೆಗೆ, ಅಲ್ಲೇ ಇರ್ಬೇಕಾಗಿತ್ ನಾನು. ಮತ್ ಇಲ್ಲಿ ಮಠ ಬಾಡ್ನಲ್ಲ, ನನ್ ತಪ್ಪಾಗೈತಿ.
ಬಿಡದ ನಿನ್ನ ಹಳಿ ಚಾಲಿ ಬಿಟ್ಟ ಹುಡುಗಿನ ಕರ್ಕೊಂಬರಕ್ ಹೋಗ್ಯ ಏನ್ ಹಾತನ?
ಹೋಕನ್ ತಡಿ, ಹೋಕನ್ ತಡಿ. ಹೇಳ್ರ ಕೇಳುದಿಲ್ಲ ಬಿಡುದಿಲ್ಲ, ಏನ್ ಮಾಡೋದು ಇಂತವನ್ನೆಲ್ಲ ತಗೊಂಡ್ ನಾನ್ ಜನ್ಮಕ್ ನಿಗ್ರ ನೋಡಿ. ಏ ತಂಗಿ ಭಾಗವ ನಿಂದ್ರ ಯವ್ವ. ಏ ತಂಗಿ,
ಕರ್ಕೊಂಡ್ ಬರುವಾಗ ಚೆನ್ನಾಗಿ ಕರ್ಕೊಂಡ್ ಬಂದ ಚಲೋ. ಈಗ ಅವ್ರ ನಾ ವೈನಿ ಮುಂದೆ ಚಲೋ ಆತ. ಹೋಗ ಹೋಗ, ಗೊತ್ತೈತ್ ನನಗ. ಯಾರ್ಯಾರು ಬರ್ತೀರಿ ಬರ್ರಿ ನಮ್ ಮನಿಗ್.
ಏ ತಂಗಿ ನಿಂದ್ರ ಭಾಗವ. ಏ ತಂಗಿ ಹಂಗ ಮಾಡ್ಬೇಡವ್ವ.
ಕೈ ಬಿಡ ನಂದ.
ಏ ಹಂಗ ಮಾಡ್ಬೇಡವ್ವ, ಹೇಳೋದನ್ ಕೇಳ. ನಾ ಯಾಕೆ ಹೇಳತ್ತನ ಅನ್ನೋದು ಕೇಳ. ನಿಮ್ಮ ಅಕ್ಕ ಅದನ್ನ ನಾನು ನಿಮ್ಮ ಅಕ್ಕನ ಸರಿ ಅಂತ ತಿಳ್ಕೊ. ಏನ ಹಿಂಗ ಜಗಳ ಆಡ್ಕೊಂತ ಹೋದ್ರ ಏನ ಜಗಳ ದೊಡ್ಡ ಹೋಕಾಯವ. ಏನ ಕಡ್ಡಿ ಗುಡ್ಡ ಮಾಡೋದ್ ಬೇಡ. ಏನ ಎಲ್ಲಾ ಜಗಳಗಳು ಇವ ಜೀವನ ಚಲೋತ್ತಾಗಿ ನಡಿಬೇಕಂದ್ರ ನಾವ್ ಅರ್ಥ ಮಾಡ್ಕೊಂಡ್ ಅವ್ರ ಜೋಡ್ ಹೊಂದ್ಕೊಂಡ್ ಹೋಗ್ಬೇಕ. ಏನೋ ಸಿಟಿನ ಹೇಳ್ದಾಗ ಎರಡು ಬುದ್ಧಿ ಮಾತಿಗೆ ಬೇದಿರ್ತಾರ, ನಾ ಆತು ನಿಮ್ಮ ಮಾವ ಆತು, ತಲಿ ಕೆಡ್ಸೋಬೇಡ. ಅವ ನಮ್ಮ ಮೈದ ಏನ ಅವ್ನ್ ಗುಣ ಐತ್ಲಾ, ನಿನ್ ಬಾಳ ಅರ್ಥ ಮಾಡ್ಕೋತಾನವ. ಏನ ಅವ್ನ ಮನಸ್ಸು ಬಾಳ್ ಚಲೋ ಐತಿ.
ನಾನು ಅವ್ನ ಅರ್ಥ ಮಾಡ್ಕೋತಾನ, ನನ್ನ ಯಾರು ಅರ್ಥ ಮಾಡ್ಕೋತಿಲ್ಲಲ್ಲ.
ಹಂಗ ಮಾತಾಡ್ಬೇಡ. ಅವ್ನ್ ನಿನ್ ಅರ್ಥ ಮಾಡ್ಕೊಂಡನು. ನಿನ್ ಮ್ಯಾಗ ಎಟ್ ಕಾಜಿ ಅದಾನ ನಮಗ್ ಗೊತ್ತೈತಿ. ಅಟ್ ಕಾಜಿ ಇರ್ಲಿಲ್ಲ ಅಂದ್ರ ನಿಮ್ ತವ್ರ ಮನಿಗೆ ನೀ ಕರ್ಕೊಂಡ್ ಆದಾಗ ಬರ್ತಿರಕಲ್ಲ ಅವ. ಏನ್ ನಮ್ಮ ಅಣ್ಣ ನಮ್ಮ ಅಣ್ಣನ ಹೆಂಡತಿ ಬೇಕು ಬಾ ಇಲ್ಲೇ ಮಾಡಂತಿದ್ದವ. ಯಾಕ್ ಬಿಟ್ಟು ಹೋಗಿದಾನೋ, ಯಾಕ್ ಕರ್ಕೊಂಡ್ ಹೋಗಿದಾನೋ ನಿನ್ನ, ಅದನ್ನ ತಿಳ್ಕೊ. ಏನ ಅವ ಅಂತ ಹುಡುಗಿಲ್ಲ, ಹಂಗ ಮಾಡಕ್ ಹೋಗ್ಬೇಡವ, ತಿಳ್ಕೊನ ಜೀವನ ಮಾಡು. ಏನ ತವ್ರ ಮನಿಗ್ ವಾರ ಬರೀ ನಾಲ್ಕ ದಿನ ನಾನು ಹೋಗಿದ್ನಿ ಬಾಯ್ನೀಗ. ಅದಕ್ಕಾಗಿ ಎರಡ್ ದಿನ ನೋಡೋರ್ದಾರ ತವ್ರ ಮನ್ಯಾರ ಅಪ್ಪ ಅವ್ವ ಇರೋ ತನಕ ನೋಡ್ತಾರ. ಆಮ್ಯಾಗ ಅಂತಮ್ರ ಅವ್ರವ್ರ ಜೀವನಕ್ಕ ಅವ್ರ ಯಾರ್ ನೋಡೋರ್ದಾರು. ಅದಕ್ಕಾಗಿ ಹೇಳತ್ತೀನಿ, ಗಂಡನ ಮನ್ಯಾಗ ನೋಡು ಹೆಂಗಿದ್ರು ನಮ್ದ ರಾಜಕೀಯ. ತವ್ರ ಮನಿಗ್ ಹೋಗಿದ್ರ ನಮ್ದೇನೋ ನಡಿದಿಲ್ಲ ಅಲ್ಲಿ. ನೋಡ್ ತಂಗಿ ಹೇಳಿ ನೋಡು, ನೀ ತವ್ರ ಮನಿಗ್ ಹೋದೆ ಅಂದ್ರ ನಾಲ್ಕ್ ಮಂದಿ ನಾಲ್ಕ್ ಮಾತಾಡ್ತಾರ, ಗಂಡನ್ ಬಿಟ್ಟು ಬಂದಾಳ ನೋಡಕ್ಕೆ ಅಂತೇಳಿ. ತವ್ರ ಮನ್ಯಾಗ ಬೆಲೆ ಸಿಗಂಗಿಲ್ಲ. ಏನ ನಿಮ್ ಮನ್ಯಾನವ್ರು ಚೆನ್ನಾಗಿ ನೋಡ್ಕೊಂಡ್ರು ನಾಲ್ಕ್ ಮಂದಿ ಮಾತಾಡೋರು ಬಾಯಿ ಮುಚ್ಕೊಂಡ್ ಇರಲ್ಲ. ಏನ ಅದಕ್ಕಾಗಿ ನಾನು ನಿನಗೆ ಹೇಳತ್ತೀನಿವ, ಗಂಡ ಮನ್ಯಾಗಿದ್ರ ಬೇಕಾದಂಗ ರಾಣಿ ತರ ಇರ್ಬೋದು. ಏನ್ ಬೇಕಾದ್ನ ಮಾಡ್ರು ನಮ್ದ ಕೈ ನಮ್ದ ಬಾಯಿ. ಅದಕ್ಕ ತಿಳಿಸಿ ಹೇಳತನು, ನೀನು ನಮ್ ತಂಗಿಗತೆ ಇನ್ ಮ್ಯಾಲ ಜಗಳ ಪಗಳ ಏನ್ ಮಾಡೋದ್ ಬೇಡ. ನೀನು ನನಗ ಅಕ್ಕನ ಗತೆ ನೋಡ್ಕೋ, ನಾನು ನಿನ್ ತಂಗಿ ಗತೆ ನೋಡ್ಕೋತನು. ಏನ ನಿನ್ ಗಂಡನಂತ ಗಂಡ ಸಿಗ್ಬೇಕಾರ ಪುಣ್ಯ ಮಾಡ್ಬೇಕ್ ನೀ. ಅಂತ ಮನಸ್ಸಿನ ಅದಾನ ಅವ್ನ್ ನಿನ್ ಗಂಡ.
ನನ್ನ ಗಂಡ ಹೆಂಗದಾನ ಅಂತ ನನಗೂ ಗೊತ್ತೈತಕ್ಕ, ಅವ ಹೆಂಗದಾನು ಅಂತಂದ. ಊರಿಗೆ ಹೋದ್ರುನು ಅಲ್ಲಿಯೂ ಎಷ್ಟ್ ಕಾಳಜಿ ಮಾಡಿದ ನೋಡಿದೆ ನಾನು. ಆದ್ರ ನಿಮ್ಮನ ಇದನ್ನ ನೆನಪ್ ತೆಗಿತಾನೋ, ನಮ್ಮ ಅಣ್ಣ ಹಂಗ ನಮ್ಮ ವೈನಿ ಹಿಂಗ ಅಂತಂತ. ನಂದು ತಪ್ಪಾಗೆ ತಗೋ ಅಕ್ಕ.
ಅದವ ಅದನ್ನ ತಿಳ್ಕೊಂಡ್ ಕೆರಿಂದ ಜೀವನ ಮಾಡು ನಿನ್ ಮ್ಯಾಗ. ಏನ ಬ್ಯಾರೆ ಆಗುದು ಬ್ಯಾಡವ. ಏನ ಚಂದ ನಮ್ಗೆ ಹೊಂದ್ಕೊಂಡ್ ಹೋಗೋಣ. ನೀವು ಗಂಡ ಹೆಂಡತಿ ಇಬ್ರು ಚಂದ ಇದ್ರ ನಮಗೂ ಚಂದ. ಏನ ನೋಡುವ, ಎಲ್ಲಾರು ತಪ್ಪು ಮಾಡ್ತಾರ. ಏನ ನಾನು ತಪ್ಪು ಮಾಡೀನಿ. ನಿಮ್ಮ ಮಾವ ಯಾರ್ ಪೆಟ ಬಡದ ಬುದ್ಧಿ ರೀತಿ ಕಲಿಸಿದ ನನಗ, ಜೀವನಕ್ಕೆ ಹಚ್ಚಿದ. ಏನ ಹಂಗ ಸಿಟಿನ್ಯಾಗ ಯಾರಾಗ್ಲೂ ಬೇವ್ರನ್ನ ಏನ್ ಇದ್ ಮಾಡೋರ್ನ ನೋಡು. ನಾವೇನಾರ ಅವ್ರ ಮನಿ ಒಡ್ಯಾಕ ಪ್ರಯತ್ನ ಪಟ್ಟು ಅಂದ್ರ ಏನ್ ನಮ್ಮನ್ನ ಇಬ್ರು ಹೊರಗ್ ಹಾಕಾರ ಅವ್ರ. ಅವ್ರ ಅಣ್ಣ ತಮ್ಮ ಅಂತೂ ಎಂದೂ ಬ್ಯಾರೆ ಆಗಲ್ಲ. ಏನ ಹೇಳತನ ಕೇಳು, ಚಂದ ನಮ್ಗೆ ಜೀವನ ಮಾಡ್ಕೊಂಡ್ ಹೋಗೋಣ.
ಆಯ್ತಕ್ಕ, ನೀ ಹೇಳ್ದಂಗ ಕೇಳು.
ಬಾ ಯವ್ವ, ಅದನ್ ಬಿಡು, ಬಾ ಅಲ್ಲಿ ಏನಂತಾರ ಕೇಳೋನು. ಏನಂತಾರೋ ನಿಮ್ಮ ಮಾವ ಅದು ಕೇಳು, ಸಿಟ್ಟಕ್ ಮಾಡಬೇಡವ್ವ. ಏನ ಚಂದಂಗೆ ಮಾತಾಡ್ರಿ. ಏ ಕರ್ಕೊಂಬಂದನ್ ಬಾರ. ಏ ಕರ್ಕೊಂಬಂದ್ ನೋಡಿ, ಎಲ್ಲಿ ಹೋದವ?
ಅಲ್ಲಿ ಹೋಗಿರ್ಬೇಕು ನೋಡಿ, ಆಚೆ ಕಡೆ ಕುರಿ ಇದ್ದದ.
ಕರ್ಕೊಂಡ್ ಬರ್ತಾನೋ, ನೀವ್ ಮಾತಾಡ್ರಿ.
ನೋಡುವ, ನಿಮ್ ಕೈ ಮುಗಿದು ಹೇಳ್ತಾನ ಅಣ್ಣ, ಜಗಳಾಡಕ್ ಹೋಗಕ್ ಹೋಗ್ಬೇಡ್ರಿ.
ಮಾಮ, ನಂದ ತಪ್ಪಾಗೈತಿ, ನಾನ ಇನ್ನ ನಿನಗ್ ಕಾಲ್ ಬೀಳ್ಬೇಕು.
ಬ್ಯಾಡವಾ, ನಿನ್ ಗಂಡ ಬರ್ಲಿ, ಚಂದ ನಾವು ಜೀವನ ಮಾಡ್ಕೋತ ಹೋಗುಂದ್ರ ಅಟ್ರು ಕೂಡಿ. ಹಾ, ಆಕಿ ಕರ್ಕೊ ಬರ್ಲಿ ಅವನ.
ಯಪ್ಪ ಅಲ್ಲಿ ಹೋಗಿ ಸಿಟಕ್ ಪಟಕ್ ಮಾಡ್ಬೇಡ, ನೀನ್ ಹೆಂಡತಿ ಕರ್ಕೊಂಬಂದನ್ ಬಾ.
ವೈನಿ ಏನಂದಳ್ರಿ ಆಕಿ ವಾದ್ರ ಹೋಗ್ತಿಲ್ಲ, ನೀವ್ ಯಾಕೆ ಕರ್ಕೊಂಡ್ ಬಂದ್ರಿ?
ಯಪ್ಪ ಹಂಗೆಲ್ಲ ಆಗುಲ್ಲದ, ಒಮ್ಮೆ ಮದ್ವೆ ಆಗಿದಾರ ಅಂತಂದ್ರ ಏನ ಬಿಡಾಕ ಹತ್ತುದಿಲ್ಲ ಹಂಗ.
ನೋಡ್ರಿ, ನೀವು ಏಟ್ರತ್ತಾಗಿಂದ ಏಟ್ರತ್ತಾಗಿಂದ ನಾನು ಎರಡು ಜಪಾನ್ ಮಾಡಿದ್ದೀರಿ ಎಲ್ಲ.
ಸರಿ ಪಡಿಸ್ಕೊಂಡ್ ಹೋಗ್ಬೇಕದನ್ನ. ಬಾ ಶಾನೆ ಅದಿ, ಬಾ ಬಾ ಶಾನೆ ಅದಿ.
ಇಂತ ಮೂರ್ ದಿನದ ಹೆಣ್ಣಿನ ಸಲುವಾಗಿ ಮರ್ಯಾದೆ ಕಳ್ಕೊ ಆದ್ರ ಹೋಗ್ತೀವಿ ಮರಾಯ.
ಏ ಪಾ ಗಪ್ ಬಾ ನೀನ, ಕರ್ಕೊಂಬ ನೋಡ್ರಿ.
ಹ್ಮ್ ಬರ್ರಿ.
ಕುಂದ್ರ ತಮ್ಮ.
ಅಣ್ಣ ಮಗಲ ಕುಂಡಂಗಿಲ್ವನ.
ಕುಂದ್ರಪ್ಪ ಕುಂದ್ರ, ಏನಾಗಲ್ಲ.
ಕುಂದರಪ್ಪ ಕುಂದರ
ಆಕಿನ ಯಾಕೆ ಕರ್ಕೊಂಡ್ ಬಂದಪ್ಪ ಏನ ಮಾರೇ?
ನೋಡ ನಿಮ್ ತಮ್ಮ ಬಾಳ್ ಮಾತ ಅದನ್ನ ತಗದ. ಯಪ್ಪ ಗಪ್ಪಿರು
ಅಂತ ಹೇಳಿ ತಿಳ್ಕೊತಮ್ಮ.
ಅಲ್ಲನ ನಮ್ಮ ಮನ್ತಾನ ಹೊಡ್ಸಕ್ ನಿಂತೇಳಾಕಿ ಅಂತಕಿ ಜೋಡಿ ಏನ್ ಜನ್ಮ ಮಾಡೋದು?
ಹೇಳೋಣ, ತಿಳಿಸಿ ಹೇಳೋಣ. ಹೇ
ನಂದ ತಪ್ಪಾಗೈತ್ರಿ, ನೀವ್ ಹೇಳ್ದಂಗ ಕೇಳ್ತೇನ ನಾ. ಇನ್ನ ನೀವ್ ಎಲ್ಲಿ ಕರಿತೀರ ಅಲ್ಲೇ ಬರ್ತೇನು, ಎಲ್ಲಾ ಕೆಲ್ಸ ಮಾಡ್ಕೊತೀನು.
ಈಟ್ರತಾಗಿಂದ ತಾಯಿ ತಂದೆಗೆ ತಗ ನಾನು ಜಪಾನ್ ಮಾಡ್ಯಾರ ಅಂತಾರನ್ ಬಿಟ್ಟು ನಾನು ಅಗಲಿ ಅಗಲಿಸಿ ಕರ್ಕೊಂಡ್ ಹೋಗ್ಬೇಕು ಮಾಡಿದ್ದೆ ನಿಮ್ಮ ತವ್ರ ಮನೆಗೆ.
ಅಳಾಕ್ ಹೋಗ್ಬೇಡ ಅಣ್ಣ, ನಾ ಯಾವತ್ತೂ ನಿನ್ ಬಿಟ್ಟು ಕೊಡೋದಿಲ್ಲ ಅಣ್ಣ.
ಗಪ್ಪಿರಪ್ಪ.
ಹಿತ್ತಾರ ಸಂಬಂಧ ಐತಿಲ್ಲ, ನಮ್ಮ ಮನ್ತನ ಯಾವತ್ತೂ ಒಡಕ್ ಮಾಡ್ಕೊಂಗಿಲ್ಲ.
ಏನ ನನಗಾಕಿ ಬೇಡ, ನನ್ನ ಹಿಂದಲ್ಲ ಆಕಿ ನನ್ನ ಮನೆ ಮುರಿತ, ನನ್ನ ನಿನ್ನ ದೂರ ಮಾಡ್ತಾವ ಆಕಿ, ನಂಗೆ ಒಟ್ಟ ಒಲ್ಲೆನ ಆಕಿ.
ಇಲ್ಲ ಆಕಿಗೂ ಹೇಳಿದ್ವು,
ಏ ತಮ್ಮ ಹಂಗ ಮಾತಾಡ್ಬೇಡಪ್ಪ, ಗಪ್ಪಿರು, ಅಳಬೇಡ, ಗಪ್ಪಿರು ತಮ್ಮ,
ಆಕಿ ದೂರ ಆಕಿ ದೂರ ಆಕಿ ತಮ್ಮ ಆಕಿ ದೂರ ಮಾಡ್ರು ಐತಲ್ಲ, ನಾವು ದೂರ ಆಗೋದು ಬೇಡ. ಆ
ಏನ ಆಕಿ ಬೇಡಪ್ಪ ಒಟ್ಟ.
ನಂದು ತಪ್ಪಾಗೈತ್ರಿ, ನಾ ನಿಮ್ ಕಾಲ್ ಮುಗಿತನು.
ಗಪ್ಪಿರ್ರಿ ಗಪ್ಪಿರ್ರಿ, ಇಬ್ರು ಗಪ್ಪಿರ್ರಿ. ಏ ಹೇಳ ಅವ್ರಿಗೂ ಇಬ್ರಿಗೂ.
ಏನ
ತಂಗಿ ಅಣ್ಣ, ಅವ ಹೇಳ್ದಂಗ ಕೇಳ್ಕೊತ ಹೋಗ. ಆ ಇಬ್ಬರಿಗೆ ಹೇಳ್ತಾ, ಆಕಿಗೂ ಹೇಳ್ತಾನ, ಆಕೆ ದೊಡ್ಡಕ್ಯಾರ ಆಕಿಗೇನ್ ಇದಿಲ್ಲ ಅಣ್ಣ.
ಹಾ ಮಾಮ,
ಇಬ್ಬರು ನಡ್ಯಾಕ ಬಂದಿರ ಅಣ್ಣ.
ಹಾ ಮಾಮ.
ಒಂದ್ ಗ ಒಂದ್ ಗಂಡ ಹೆಂಡ್ರ ತಾಕ ಒಂದ್ ಒಂದ್ ಬೇಗ ನಮ್ಮ ಬರೋ, ಒಂದ್ ಬೇಗ ನಿಮ್ಮ ಬರೋ, ನೀವು ಒಂದ್ ನಮಗನ್ನು ನಾವ್ ನಿಮಗನ್ನದ ಯಾಕ ಮಾಡಿ ಎಲ್ಲರಿಗೂ ಒಂದ್
ತಮ್ಮ ಗಪ್ಪಿರಪ್ಪ
ವೈನಿ ತಾಯಿ ತರ ಬೆಳೆಸಿದೇವ, ನಮ್ಮನ್ನ
ಧನು ಇದ ಇರೋನ.
ಗಪ್ಪಿರಪ್ಪ ತಮ್ಮ, ಹಂಗೆಲ್ಲ ಅಳಬೇಡ ಅಳ್ಬೇಡ, ನಾ ಬಿಟ್ಟು ಹೋಗಲ್ಲಪ್ಪ, ಗಪ್ಪಿರ
ಬಿಟ್ಟು ಒಟ್ಟ ಹೋಗಕ್ ಹೋಗ್ಬೇಡುವ. ಏನ
ಇಲ್ಲಪ್ಪ, ನಿನ್ನ ಕೈ ಮುಗಿತೀನಿ, ಗಪ್ ಕುಂದ್ರ ನಾನು. ತಮ್ಮ ತಮ್ಮ ಯಾವತ್ತೂ ನಾ ಬಿಟ್ಟು ಕೊಡ್ದಲ್ಲ ನೀನು, ಯಾವತ್ತು ಆತಲ್ಲ ಐತಲ್ಲ, ನೀನು ಒಟ್ಟೆ ಬಿಟ್ಟು ಕೊಡ್ಲ. ನಾ
ಗಪ್ಪಿರಪ್ಪ. ನಿಮ್ಮನ್ ದೂರ ಮಾಡಿ ನಮಗೇನ್ ಸಿಗುದೈತಿ? ನಾ ನಿನ್ ಹೆಂಡತಿಗೆ ಹೇಳಿದ ಆಕಿ ಏನೋ ಸಣ್ಣಾಕಿದಾಳು.
ನೋಡ, ಅರ್ಥ ಮಾಡ್ಕೊರು ಒಂದಿಟ್ಟ ಐತಲ್ಲ. ನಮ್ಮ ಮನ್ತನ ಒಡ್ಯಾಕ ಕೂತೀರಿ ನೀವು. ಹಾ, ನಮ್ಮ ಜೀವನದಾಗ ಹಿತ್ತ ತಮ್ಮ ತಮ್ಮ ಅನ್ನತಂಬ್ರಿ ಯಾವತ್ತೂ ಸಿಗೋಲ್ಲ ನಮಗ.
ನನ್ ತಪ್ಪಾಗೈತ್ ಮಾಮ, ನಾ ನಿನ್ ಕಾಲ್ ಮುಗಿತೀನಿ.
ಇಲ್ವ ತ ಬ್ಯಾಡ, ನೀವು ತಪ್ಪಾಗೋದಲ್ಲ, ನೀವು ತಿದ್ದಿ ನೋಡ್ರ ಅದೇ ನಮಗ್ ಒಳ್ಳೇದ. ನಮ್ಮ ಅಣ್ಣ ತನ್ನ ತಮ್ಮ ನಾನು ಖುಷಿಯಾಗಿಟ್ರೆ ಅಟ್ಟ ಸಾಕು ನಮಗ.
ವೈನಿ ಹೊಟ್ಟೆ ಹಸ್ದೈತಿ ವೈನಿ ನಂದು.
ಗಪ್ಪಿರಪ್ಪ, ಹಂಗ ಅಳ್ಬೇಡ. ನಡಿಯಪ್ಪ, ಊಟಕ್ಕೆ ಹಾಕೊಡ್ತೀನಿ ಬಾ.
ಹೇಳ್ರಿ, ಚೆನ್ನಾಗಿ ಹೋಗೋಣ ನಡಿ ತಮ್ಮ, ಊಟ ಮಾಡಿ ನಡಿ.
ಎಲ್ಲಾ ಬಿಡ್ರಿ, ಚಂದ ನಮ್ಗೆ ಇರೋನ್ ಬರ್ರಿ, ಬಾಯ್, ಅಳ್ಬೇಡ ಬಾ, ನಡ್ರಿ ಇಬ್ರು ಒಳಗ್.
ಹೇಳು, ಊಟ ಮಾಡ.
ಹಾಯ್ ಎಲ್ಲರಿಗೂ ನಮಸ್ಕಾರ, ನಾನ್ ನಿಮ್ Pavitra Belagavi. Bhimappa you Tapasi YouTube channel ಒಳಗ್ ಬರತ್ರಿ, ನೋಡ್ರಿ ಎಲ್ಲಾರು ಹೆಂಗೈತೆ ಅಂತ ಹೇಳ್ರಿ. ಅವ್ ಹಿಂದ್ ಮಾಡಿದ ಭಾಗಕ್ಕಿಂತ ಈ ಭಾಗ ಅಂತೂ ಬಾಳ ಇಂಟ್ರೆಸ್ಟ್ ಐತ್ರಿ, ಎಲ್ಲಾರು ನೋಡ್ರಿ. ಮತ್ತ ಅನ್ನಾರ್ ಮಾತಾಡ್ತಾರ ನೋಡ್ರಿ.
ಏನ ಸಂಚಾರಿ ಕುರಿಕಾಯಿ ಹುಡುಗರ್ಯ ಹೆಂಗ್ ಹೆಂಗ್ ಆಗೈತಿ ನೋಡ್ರಿ. ಬಾಳ್ ಫೀಲಿಂಗ್ಸ್ ಕೊಟ್ಟ ಲಾಸ್ಟ್ನೇ ಭಾಗಕ್ಕ ಭೀಮಣ್ಣ ನನ್ ತಂದ್ ಹಾಕಿದಾನು. ತಂಗಿ ನನ್ ಜೋಡಿ ಆಕ್ಟಿಂಗ್ ಮಾಡ್ಯಾಳು, ಅಕ್ಕನೂ ಅದಾಳು, ಅಣ್ಣನೂ ಅದಾನು. ಏನೋ ಒಂದ್ ಸಣ್ಣ ಪಾತ್ರ ಕೊಟ್ಟರು ಬಂದ್ ಮಾಡಿದಾನು. ಹೆಂಗ್ ಹೆಂಗ್ ಆಗೈತಿ ನೋಡ್ರಪ್ಪ.
ಆ ಹಿಂಗ್ ಯಾರ್ ಮಾಡಕ್ ಹೋಗ್ಬಿಡ್ರಿ. ಅಣ್ಣ ತಮ್ಮನ ಕತಿ ಒಟ್ಟ ಜೀವನದಾಗ ಚಂದ ಇರ್ರಿ ಅಂತೇಳಿ ಇದ ಸಂದೇಶ ಕೊಟ್ಟೆವು. ಹೆಂಗ್ ಹೆಂಗ್ ಆಗೈತಿ ನೀವು ಕಮೆಂಟ್ ಮುಖಾಂತರ ತಿಳಿಸ್ರಿ.
ಅಣ್ಣ ನೋಡೋಣ, ಒಂದ್ ಆ ಕುರಿ ಬಾಳೆ ಇದ್ದಿರ್ತದೆ, ಒಂದು ಮನೆ ಆಗ್ಲಿ ಕುರಿ ಆಗ್ಲಿ, ಒಬ್ಬ ಹಿರಿತನ ಮಾಡಕ್ ಒಬ್ಬ ಮನುಷ್ಯ ಬೇಕ. ಒಂದು ಕು ಎಲ್ಲಾರು ಹಿರಿತನ ಮಾಡಕತ್ರ ಬಾಳೆ ನಡೆಯಂಗಿಲ್ಲ. ಆ ಹಿರಿತನ ಮಾಡೋವಾಗ ಏನ್ ಕಷ್ಟ ಐತೆ ಅನ್ನೋದು ಅವಾಗ ಗೊತ್ತ. ಆ ಹೊಲ್ದಾಗಲಿ ಕುರಿ ಕೈಯಾಗಲಿ ಏನ್ ಕಷ್ಟ ಐತೆ ಅನ್ನೋದು ಅವ್ರಿಗೆ ಗೊತ್ತ. ಎಲ್ಲಾರು ಹೊಂದಾಣಿಕೊಂದು ಬಾಳೆ ಮಾಡ್ಕೊಂಡ್ ಹೋರ ಒಂದು ಮನ್ತನ ಮುಂದ್ ನಡಿತೈತಿ. ಹೆಣ್ಮಕ್ಳ ಸಂಬಂಧ ಯಾರು ಕೆಡಾಕ್ ಹೋಗ್ಬೇಡ್ರಿ. ನೀವು ಅಂತಂದ್ರ ಒಂದ ಇದ್ರಂದ್ರ ಹತ್ತಾರು ಹತ್ತು ಮಂದಿ ಹೆಣ್ಮಕ್ಳು ಬಂದ್ ನಿಮ್ಮನ್ ಮನಿ ಒಡ್ಸಾಕ್ ನಿಂತ್ರು ಒಡ್ಯಾಕ್ ಸಾಧ್ಯವಿಲ್ಲ. ಅಣ್ಣ ತಮ್ಮ ಒಂದಾಗಿರತ್ತೆ ಹೇಳಕ್ ಇಷ್ಟಪಡ್ತೀವಿ.
ಮಾಡ್ಕೊಂಡ್ ಹೇತಿ ಬಂದ್ ಮೂರ್ ದಿನದಾಗ ಅಂದ್ರೆ ಉದ್ಗಳು ಇಲ್ಲಿ ಕಿವ್ಯಾಗ ಊತಾಳ, ಬಣ್ಣ ಸುಣ್ಣ ಹಚ್ಚಿ ಮಾತಾಡ್ತಾರ ಅಂತ ಕಿವ್ಯಾಗ ಹಾಕೋಬೇಡ್ರಪ್ಪ.
ಈ ಕಿವಿಲೆ ಈ ಕಿವಿಲೆ ಕೇಳ್ರಿ, ಈ ಕಿವಿಲೆ ಬಿಟ್ಟು ಬಿಡ್ರಿ.
ಅದ ನಾವು ಮಾಡಿರೋ ಉದ್ದೇಶ ಏನಂತಂದ್ರ ಒಂದ್ ಮನಿತನ ಎಲ್ಲಾ ಕೂಡಿದ್ರೆ ಎಷ್ಟ್ ಚಂದ ಇರತ್ತ, ಬ್ಯಾರೆ ಬ್ಯಾರೆ ಆದ್ರ ಎಷ್ಟ್ ಕೆಟ್ಟದಾಗಿರತ್ತ ಅಂತ ನಾವ್ ಇದ್ರ ತೋರ್ಸಿದು. ನೋಡ್ರಿ, ಪ್ರತಿಯೊಬ್ರು ಫ್ಯಾಮಿಲಿಗುನು ಇದು ತಿಳಿಯತ್ತ. ನೋಡ್ಕೇರ ನಮ್ಗೆ ಏನಂತ ಕಮೆಂಟ್ ಮಾಡಿ ತಿಳಿಸ್ರಿ.
ನಾನ್ ಮಾಡಿದ್ದು ಇದೊಂದು ಕೇವಲ ಪಾತ್ರ ಮಾತ್ರ, ಆದ್ರೆ ನನ್ ತರ ಯಾರು ಮಾಡಕ್ ಹೋಗ್ಬೇಡ್ರಿ. ನನ್ ನಾ ಕೈ ಮುಗಿದ್ ಕೇಳ್ಕೊತೇನು, ಪ್ಲೀಸ್ ನನ್ನ ಅಕ್ಕ ತಂಗಿಯರೇ, ನನ್ ತರ ಯಾರು ಮಾಡಕ್ ಹೋಗ್ಬೇಡ್ರಿ. ನಾ ಕೇವಲ ಮಾಡಿದ ಆಕ್ಟಿಂಗ್ ಅಷ್ಟ.
ಅಣ್ಣ ಗೌಡ್ರ, ಬರೀ ಹಿಡಿಯೋ ನೋಡಿ ನೋಡಿ ಹೊಳ್ಳಿ ಹೋಗಕ್ ಹೋಗ್ಬೇಡ್ರಿ. ಹಂಗ ಪಾಪ ಅವ್ರ ಕಷ್ಟಪಟ್ಟು ವಿಡಿಯೋ ಮಾಡತ್ತಾರ. ಹಂಗ ಸಬ್ಸ್ಕ್ರೈಬ್ ಆಗ್ರಿ, ವಿಡಿಯೋ ಶೇರ್ ಮಾಡ್ರಿ. ನಮ್ ಸಜ್ಜಾರಿ ಕುರುಬರು ಹುಡುಗರು ಬೆಳೆಸಲಿಲ್ಲ ಅಂದ್ರ ಮತ್ತೆ ಯಾರು ಬೆಳೆಸಾರ? ನಮ್ಮ ಮರ ಎಂತ ಮುಂದ್ ಸಂದೇಶ ಹೇಳಕತ್ತಾರ. ಹಂಗ ವಿಡಿಯೋ ಓಡ್ಸ್ರಪ್ಪ, ನಿಮ್ ಕೈ ಮುಗಿತೇನೋ, ಎಲ್ಲಾರು ಕಮೆಂಟ್ ಹಾಕ್ರಿ.
ಅಣ್ಣಾರನ್ನ ಕರೆಸಿದ್ದು ತುಂಬಾ ಚೆನ್ನಾಗಿ ಆಕ್ಟಿಂಗ್ ಮಾಡ್ಯಾರ. ಆ ಪಾಪ ಕುರಿಯಾಗ ಗೋಳಿದ್ರು ಬಿಟ್ಟು ಕೊಟ್ಟ ಕರೆ ಅಂತ ಬೆಲೆ ಕೊಟ್ಟು ಬಂದಾರ. ಯಾವತ್ತು ಅವ್ರನ್ನ ಮರಿದಿಲ್ಲ ನಾವ.
ನಮ್ಮೆಲ್ಲಾರಕ್ಕಿಂತ ಅವ್ರ ಬೆಂಕಿ ಆಕ್ಟಿಂಗ್ ಮಾಡಿದಾರ. ಇದನ್ನ ಕಾದ್ ನೋಡ್ಬೇಕ್ರಿ ನೀವು ರವಿವಾರ.
ಕಾದ್ ನೋಡ್ರಿ ಎಲ್ಲಾರು.
ನಮ್ಮ ಅಕ್ಕ.